ಓಕೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶಿವನಗೌಡ. ನಮ್ಮ ಒಂದು Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಆ, ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಗುರುವಿನಹಳ್ಳಿ ಗ್ರಾಮಕ್ಕೆ ಬಂದಿದ್ದೇವೆ. ಸೊ ನಮ್ಮ ಜೊತೆ ಇದ್ದಾರೆ ಮಹೇಶ್ ಅವರು. ಸೊ ನಮಸ್ಕಾರ. ಸೊ ಇಲ್ಲಿ ಅವರು ಆ, ಅರಣ್ಯ ಕೃಷಿ ಜೊತೆಗೆ ತೋಟಗಾರಿಕೆ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಹೈನುಗಾರಿಕೆಯಲ್ಲಿ ಅವರು ಗಿರ್ತಳಿ ಆಕಳುಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಆ, ಬನ್ನಿ ಅವ್ರ ಮೂಲಕ ತಿಳ್ಕೊಳ್ಳೋಣ, ಇಲ್ಲಿ ಅವರು ಯಾವ ಯಾವ ಆ, ಗಿಡಗಳನ್ನ ಆ, ಬೆಳೆಸ್ತಾ ಇದ್ದಾರೆ ಮತ್ತೆ ಯಾವ ಯಾವ ಪದ್ಧತಿಯಲ್ಲಿ ಕೃಷಿಯನ್ನ ಮಾಡ್ತಾ ಇದ್ದಾರೆ ಅನ್ನೋದು. ಹೇಳಿ.
ಇದು ಬ್ರೀಡಿಂಗ್ಗೋಸ್ಕರ ಇಟ್ಟು ಇನ್ನ ಎರಡು ವರ್ಷದ್ದು, ಇನ್ನ ಒಂದು ವರ್ಷ ಹೋಗ್ಬೇಕು.
ಹೋ- ಹೋರಿ. ಹ್ಮ್ ಹ್ಮ್ ಸೊ ಎಷ್ಟು ಗಿರಸು ಇದೆ?
ಟೋಟಲ್ ಸರ್ ಆರು ಹಸುಗಳಿದೆ, ಪ್ಲಸ್ ಒಂದು ಏಳು ಏಳು ಕರುಗಳಿದೆ.
ಹ್ಮ್ ಹ್ಮ್ ಸೊ ಆರು ಗಿರಸು ಇದೆ.
ಹೌದು,
ಇದು ಅಮೃತ್ ಮಹಲ್.
ಮಲೆನಾಡು ಗಿಡ್ಡ
ಸೊ ಮಲೆನಾಡು ಗಿಡ್ಡ ಇದೆ. ಟಗರ್ ಅಷ್ಟೇ ರೀ?
ಎಲ್ಲ ಟಗರು ಸರ್, ಎಲ್ಲ ಟಗರೆ.
ಹಾಂ. ಸೊ ಎಷ್ಟು ದಿನದ ತರ್ತೀರಾ, ಎಷ್ಟು ದಿನಕ್ಕೆ ಮಾರಾಟ ಮಾಡ್ತೀರಾ?
ಅಂದ್ರೆ ಸುಮಾರು ಒಂದು ಮೂರರಿಂದ ಮೂರು ಮೂರುವರೆ ತಿಂಗಳಿಗೆ ತರ್ತೀವಿ.
ಹ್ಮ್
ಅದನ್ನ ಒಂದು ಆರು ತಿಂಗಳ ಅಥವಾ ಏಳು ತಿಂಗಳ ಸಾಕ್ತೀವಿ.
ಹ್ಮ್ ಹ್ಮ್
ಮಾರ್ಕೆಟ್ ಕಂಡೀಷನ್ ನೋಡಿಕೊಂಡು, ಮಾರ್ಕೆಟಲ್ಲಿ ರೇಟ್ ಚೆನ್ನಾಗಿದೆ, ಆರು ತಿಂಗಳ ನಂತರ ಯಾವಾಗ ರೇಟ್ ಚೆನ್ನಾಗಿರುತ್ತೆ ಅವಾಗ ಕೊಟ್ಬಿಡ್ತೀವಿ.
ಹ್ಮ್
ಒಂದು ಮಲ್ಲಿಕಾ.
ಓಕೆ, ಮಲ್ಲಿಕಾ ಮಾವು.
ಹೌದು.
ಹ್ಮ್ ಮತ್ತೇನಿದೆ ಇಲ್ಲಿ?
ಆ, ಮತ್ತೆ ಬನ್ನಿ, ಇದು ನಿಂಬೆ, ಕಾಗಜಿ ನಿಂಬೆ.
ಓಕೆ. ಓಕೆ.
ಇದು ಬಂದು ಎರೆಹುಳು ಗೊಬ್ಬರ, ಅಂದ್ರೆ ನಮ್ಮ ಇದು ಕಾಂಪೋಸ್ಟ್ ಏನ್ ಬರುತ್ತಲ್ರಿ ಅದ್ರದ್ದೇ ಒಂದು ಓಪನ್ ಏರಿಯಾದಲ್ಲಿ ಮಾಡಿರೋದು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಅಂದ್ರೆ ಇದಕ್ಕೆ ನಾವು ಪ್ರೊಟ- ಇದಿಲ್ಲ. ಆ,
ಹ್ಮ್ ಹ್ಮ್ ಓಪನ್ ಆಗಿ ಮಾಡಿದ್ದಾರೆ.
ಹೌದು, ಹೌದು, ಇಲ್ಲ
ಹ್ಮ್ ಹ್ಮ್
ಕಂಪ್ಲೀಟ್ ನಮ್ಮ ಕೌಡಂಗ್ ಇದೇನ್ ಬರುತ್ತಲ್ರಿ, ಆಕಳ ಸಗಣಿ ಇದೆಲ್ಲನು ಹಾಕಿ ಮೇಲೆ ತೆಂಗಿನ ಗರಿ ಇದು ವೇಸ್ಟ್ ಎಲ್ಲ ಇದು ಮಾಡ್ತೀವಿ.
ಹ್ಮ್ ಸಗಣಿಯಲ್ಲಿ ಮಾಡಿರೋ ವೇಸ್ಟ್ ಏನಿರುತ್ತೆ ಓಕೆ.
ಈ ತರ ಆಗಿದೆ. ಇದು ತೆಂಗು ತರ.
ಹ್ಮ್
ಮತ್ತೆ ಬಾರ್ಡರ್ ಅಲ್ಲಿ ಇದಿದೆ ಮಹಾಗನಿ.
ಹ್ಮ್ ಟೋಟಲ್ ಎಷ್ಟು ಎಕರೆ ಇದೆ ಇದು?
ಇದು ಮೂರ್ ಎಕರೆ ಏಳು ಗುಂಟೆ.
ಓಕೆ. ಸೊ ಮೂರು ಎಕರೆದಲ್ಲಿ
ಮೂರ್ ಎಕರೆಯಲ್ಲಿ ಸುಮಾರು ಫಿಫ್ಟಿ ಫೈವ್ ಪ್ಲಸ್ ಪ್ಲಾ ಪ್ಲಾಂಟ್ಸ್ ಇದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಫಿಫ್ಟಿ ಫೈವ್ ಕೆಟಗರಿ ಇದು.
ಹ್ಮ್ ಐವತ್ತೈದು ಥರದ ಗಿಡಗಳಿದಾವೆ.
ಹೌದು ಹೌದು. ಅಂದ್ರೆ ಇದರಲ್ಲಿ ಫಾರೆಸ್ಟ್ ಪ್ಲಾಂಟ್ಸ್ ಬರುತ್ತೆ, ಆ, ನಮ್ಮ ಹಾರ್ಟಿಕಲ್ಚರ್ ಪ್ಲಾಂಟ್ಸ್ ಬರುತ್ತೆ.
ಹ್ಮ್ ಓಕೆ.
ಫಾರೆಸ್ಟ್ ಪ್ಲಾಂಟ್ ಅಲ್ಲಿ ಬಂದು ನಿಮಗೆ ಮಹಾಗನಿ ಇದೆ, ಟೀಕ್ ಇದೆ, ಹೆಬ್ಬೇವಿದೆ, ಅಗರ್ವುಡ್ ಇದೆ, ರೆಡ್ ಸ್ಯಾಂಡಲ್ ಇದೆ, ಸ್ಯಾಂಡಲ್ ಇದೆ.
ಹ್ಮ್
ಮತ್ತೆ ಮಿಕ್ಕಿದ್ದು ನಮ್ಮ ಹಾರ್ಟಿಕಲ್ಚರ್ ಕ್ರಾಪ್ಸ್ ಅಲ್ಲಿ ಮಾವು, ಹಲಸು, ತೆಂಗು, ಆ, ಪೇರು ಇದೆ, ಚಿಕ್ಕು ಇದೆ, ಬಟರ್ ಫ್ರೂಟ್ ಇದೆ.
ಬಟರ್ ಫ್ರೂಟ್,
ಆ, ಆಮೇಲೆ ನೆಕ್ಸ್ಟ್ ವಾಟರ್ ಆಪಲ್ ಇದೆ ರೀ. ಬನ್ನಿ ಸರ್.
ಫಲ, ಸೀತಾಫಲ ಕೇಳಿದೇವಿ.
ರಾಮಫಲ ಕೇಳಿದ್ರಲ್ಲ, ರಾಮಫಲ ಸೀತಾಫಲ, ಅದೇ ತರ ಇದು ಹನುಮಾನ್ ಫಲ.
ಹ್ಮ್ ಹ್ಮ್
ಇದು ಜಸ್ಟ್ ಎರಡು ಪ್ಲಾಂಟ್ ಇದೆ.
ಹ್ಮ್ ಹ್ಮ್
ಇದೊಂದು ಹೌದು, ಇಲ್ಲಿ ಪಕ್ಕದ ಹೌದು.
ಓಕೆ.
ಇದು ಬಂದು star fruit sir.
Okay, star
Star fruit Arjuna ಫಲ ಅಂತಿಲ್ಲ ಅದು.
ಹ್ಮ್
ಆ, ಇದು ಬಂದು ವಾಟರ್ ಆಪಲ್.
ಹ್ಮ್
ಇದು ನಿಮ್ಮ ಸಿನ್ಮನ್ ಸರ್, ದಾಲ್ಚಿನ್ನಿ.
ಹ್ಮ್ ಹ್ಮ್ ದಾಲ್ಚಿನ್ನಿ.
ಇದು ರಾಮಫಲ ಸರ್.
ಹ್ಮ್
ಇಲ್ಲಿ ಬಂದು ಇದು ನಿಮ್ಮ ಅಶ್ವತ್ಥ ಮರ ಹೇಳ್ತಾರಲ್ಲ, ಇದು.
ಹ್ಮ್ ಹ್ಮ್
ಇಲ್ಲಿ ಬನ್ನಿ ಸರ್, ಇಲ್ಲಿ ಈ ಸಾಯಿಲ್ ನೋಡೋದು. ಈ ಸಾಯಿಲ್ ಇದೆಯಲ್ಲ, ಎಲ್ಲ ಫರ್ಟೈಲ್ ಸಾಯಿಲ್.
ಹ್ಮ್ ಹ್ಮ್ ಈ ಮರದ ಕೆಳಗಡೆ ಅಶ್ವತ್ಥ.
ಈ ಮರದ ಕೆಳಗಿಂದು. ಹೌದು.
ಹ್ಮ್ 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 ಏನು ಇದು ಅಂತಿರೋದು?
ಅಂದ್ರೆ ಇಲ್ಲಿ ಆಲ್ಮೋಸ್ಟ್ ನಿಮ್ಗೆ ಹಕ್ಕಿಗಳು, ಸುಮಾರು ಹಕ್ಕಿಗಳು ಬಂದು ಕೊಡುತ್ತೆ ಆ ಹಣ್ಣಿಗೋಸ್ಕರ.
ಹ್ಮ್ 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 ಓಕೆ,
ಸೊ ಅದರದ್ದು ಏನು ಹಾ ಡ್ರಾಪಿಂಗ್ಸ್ ಇಂದ ವೆಲ್ ಫರ್ಟೈಲ್ ಇದು.
ಡ್ರಾಪಿಂಗ್ಸ್. ಹ್ಮ್ ಓಕೆ.
ನಿಮ್ಗೆ ಫೀಲೇ ಬೇರೆ ಬರುತ್ತೆ ಅದ್ರ ಕೆಳಗಡೆ ಹೋದ್ರೆ.
ಹ್ಮ್ ಹ್ಮ್ ಹ್ಮ್
ಬನ್ನಿ ಸರ್, ಇದು ಬಂದು ಒಂದು ಚೈನಾ ಪೇರು ಇದೆ ನೋಡಿ.
ಹ್ಮ್ ಹ್ಮ್ ಓಕೆ, ಚೈನಾದ್ದು.
ಚೈನಾ ಪೇರು
ಓಕೆ, ಕಾಯಿ ಯಾವ್ದು ಬಿಟ್ಟಿರಲ್ರಿ?
ಕಾಯಿ ನೆಕ್ಸ್ಟ್ ಮಂತ್ ಸ್ಟಾರ್ಟ್ ಆಗುತ್ತೆ. ಚಿಕ್ಕ ಚಿಕ್ಕದು ಬರುತ್ತೆ, complete pink colour.
ಹಾಂ. ಹ್ಮ್ Okay.
Start ಆಗಿರೋ sir two thousand twenty onwards.
ಹ್ಮ್ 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 ಹಾಂ ಹಾಂ.
Lockdown clear ಆಯ್ತಲ್ಲ, ಆವಾಗ ಸ್ಟಾರ್ಟ್ ಆಯಿತು.
ಸೊ ಈಗ ನಾಲ್ಕು ವರ್ಷದಲ್ಲೇ.
ನಾಲ್ಕು ವರ್ಷದ್ದು. ಇದು ದಾಳಿಂಬೆ ಸರ್.
ಹ್ಮ್
ಈ ಕಡೆ ಬನ್ನಿ, ಆಲ್ ಸೀಸನ್ ನೋಡಿ sir.
ಹ್ಮ್ ಹ್ಮ್
Almost throughout the year ಇರುತ್ತೆ.
ಆ, ನುಗ್ಗೆ.
ಅಲ್ಲ,
ಹ್ಮ್ ಓಕೆ, ಹಲಸು ಹಲಸು.
ಜಾಕ್ ಫ್ರೂಟ್ ಜಾಕ್ ಫ್ರೂಟ್
ಓಕೆ. ಹಾಂ, ಯಾವ ಹಲಸು ಇದು?
ಸಿ ಗಮ್ಲೆಸ್.
ಹಾಂ ಹಾಂ. ಸೊ ನಾ ಹನ್ನೆರಡು ತಿಂಗಳು ಬಿಡುತ್ತೆ.
ಇದು ಸೀಡ್ಲೆಸ್ ಲೈಮ್ ನೋಡಿ, ಇಟಾಲಿಯನ್
ಓಕೆ, ಇದು ಪೇರ್ಲ?
ಅಲ್ಲ, ಲಿಂಬೆ.
ಹಾಂ, ಓಕೆ, ಸೀಡ್ಲೆಸ್ ಇಟಾಲಿಯನ್ ರೀ.
ಇಟಾಲಿಯನ್
ಹ್ಞೂ
ಆಲ್ಮೋಸ್ಟ್ ಇದು ನಿಮ್ಗೆ ಇಯರ್ಲಿ ಒಂದು ಮರ ಇದೆ ಅಲ್ಲ, almost thousand to thousand two hundred fruits ಕೊಡುತ್ತೆ ಇಯರ್ಲಿ.
ಹಾಂ. ಹ್ಞೂ ಓ,
ಆಲ್ಮೋಸ್ಟ್ ತ್ರೀ ಟೈಮ್ಸ್ ಕೊಡುತ್ತೆ. ಚಿಕ್ಕು ಬಂದು
ಈಗ ನಾರ್ಮಲ್ ನಿಂಬೆಗೂ ಇದಕ್ಕೆ ಸೇಮ್ ಸೇಮ್ ಇರುತ್ತಾ?
ಇಲ್ಲ, ಟೇಸ್ಟ್ ಸೇಮ್, ಟೇಸ್ಟ್ ಎಲ್ಲ ಏನು ಡಿಫ್ರೆನ್ಸ್ ಇಲ್ಲ.
ಹ್ಞೂ ಹ್ಞೂ ಇಳುವರಿ ಜಾಸ್ತಿ.
ಇದು ಸೈಜಲ್ಲಿ ದೊಡ್ಡದು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕಾಗಜಿ ನಿಂಬೆ ಕೂಡ ನಮ್ಮಲ್ಲಿ ಸೈಜ್ ನೋಡಿ ಸರ್ ಹೇಗಿದೆ.
ಹ್ಞೂ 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 ಓಕೆ, ಒಳ್ಳೆ ಸೈಜ್ ಇದು.
ಹ್ಮ್
ಸೊ ಏನು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತೀರಾ?
ಹೌದು, hundred percent natural farming, zero chemical sir.
ಹ್ಞೂ ಹ್ಞೂ ಸೊ ಏನು ಇಳುವ ಇದನ್ನು ಮಾಡೋದಿಲ್ಲ, ಬೇಸಾಯನೂ ಮಾಡೋದಿಲ್ಲ.
ಇಲ್ಲ, ಬೇಸಾಯ ಮಾಡ್ತೀವಿ, ಕಡಿಮೆ.
ಹ್ಞೂ ಹ್ಞೂ
ಇದು white sandal sir.
Hmm hmm
White sandal ಸುಮಾರು ಒಂದು ಟೂ ಹಂಡ್ರೆಡ್ ಪ್ಲಾಂಟ್ಸ್ ಹಾಕಿದ್ವಿ.
ಓಕೆ.
ಇಲ್ಲಿ ನಮ್ಮಲ್ಲಿ ನಾವು ಕ್ಲೀನ್ ಮಾಡ್ತೀವಲ್ಲ, ಕ್ಲೀನ್ ಮಾಡೋದಷ್ಟೇ ಅದು ಇದಾಗ್ಬಿಡತ್ತೆ.
ಹ್ಮ್ ಹ್ಮ್
ಈಗ ಏನಿದೆ ಅಂದ್ರೆ ಈ ಕಂಡೀಷನ್ ಅಲ್ಲಿ ಇದ್ರೆ ಮಾತ್ರ ಸ್ಯಾಂಡಲ್ ಫಸ್ಟ್ ಕ್ಲಾಸ್ ಗ್ರೋತ್ ಇರುತ್ತೆ.
ಹ್ಮ್
ಹುಣಸೆ ಎಲ್ಲ ಆಲ್ಮೋಸ್ಟ್ ಮೂರು ವರ್ಷದ ಪ್ಲಾಂಟ್ಸ್ ಇದೆ ರೀ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಒಂದು ಎಂಟತ್ತು ಪ್ಲಾಂಟ್ಸ್ ಫ್ರೂಟಿಂಗ್ ಸ್ಟಾರ್ಟ್ ಇದೆ.
ಸೊ ಇದೆಲ್ಲ ನೀವು ಮಲ್ಟಿ ಲೇಯರ್ ತರ ಮಾಡಿದಿರಿ.
ಹೌದು.
ಸೊ ಸದ್ಯ ಈಗ ನಿಮ್ಗೆ ಇನ್ಕಮ್ ಜನರೇಟಿಂಗ್
ಇನ್ಕಮ್ ಬಂದು ಇಷ್ಟಿನ ನುಗ್ಗೆ ಇತ್ತು, ನುಗ್ಗೆನ ಕಟ್ ಮಾಡಿದ್ವಿ.
ಹ್ಮ್ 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 ಹ್ಮ್
ನಿಂಬೆ ಇದೆ ರೀ. ನಿಂಬೆ ಬಿಟ್ಟು ನಮ್ಗೆ ಇದರಲ್ಲಿ ಪ್ಲಾಂಟ್ಸ್ ಅಲ್ಲಿ ಲಿಮಿಟೆಡ್ ಸರ್.
ಹ್ಮ್ ಓಕೆ.
ಮೇಜರ್ ಬಂದು ನಮಗೆ ನಾವು ಇದು ನಿಮ್ಮ ಗೀರ್ ಹಸು ಇದೆಯಲ್ಲ, ಅದರದ್ದು ತುಪ್ಪ ಪ್ರೊಡಕ್ಷನ್ ಮಾಡ್ತೀವಿ.
ಹಾ, ಹೈನುಗಾರಿಕೆ. ಹ್ಮ್ ಹ್ಮ್ ಹ್ಮ್
ಇದು ಇದು ಸರ್ ನಿಮ್ಮ ಗೋಡಂಬಿ.
ಹಾ
ಇದು ಬಂದು ಇದು ಸೇಮ್ ಬರುತ್ತೆ ರೀ. ಇದು ಸೇಮ್ ಅದೇ ಹುಣಸೆ.
ಓಕೆ.
ಸರಿ ನೋಡಿ ಸರ್ ಹೇಗಿದೆ.
ಹೌದು.
ಇದು ಲಾಸ್ಟ್ ಇಯರ್ ಸೆಕೆಂಡ್ ಇಯರ್ನೇ ಇದು ಸ್ಟಾರ್ಟ್ ಇದೆ ಸಿಹಿ ಹುಣಸೆ.
ಹಾ ಹಾ ಸ್ವೀಟ್.
ಬರ್ತದೆ ಕಾಯಿ.
ಹ್ಮ್ ಹ್ಮ್
ಇದು ಬಂದು ಪನ್ನೀರ್
ಹ್ಮ್ ಹ್ಮ್
ರೋಸ್ ಆಪಲ್ ಅಂತಾರಲ್ಲ, ಸೇಮ್ ಇದು.
ಹ್ಮ್
ಟೇಸ್ಟ್ ನಿಮಗೆ ಆಲ್ಮೋಸ್ಟ್ ಇಲ್ಲಿದೆ ನೋಡಿ, ಜಸ್ಟ್ ಈ ಸ್ಟಾರ್ಟ್ ಇದೆ ಸರ್ ಇನ್ನೊಂದು ಇನ್ಮೇಲೆ ಸ್ಟಾರ್ಟ್ ಫ್ರೂಟ್.
ಹ್ಮ್ ಹ್ಮ್ ಹ್ಮ್
ಟೇಸ್ಟ್ ನಿಮಗೆ ಆಪಲ್ ಟೇಸ್ಟ್ ಬರುತ್ತೆ, ಸ್ಮೆಲ್ ರೋಸ್ ಸ್ಮೆಲ್.
ಓಕೆ.
ಇದು ಬಂದು ಲವಂಗ ಸರ್, ಅದು ಒಂದು ಪ್ಲಾಂಟ್ ಇದೆ, ಈಗ ಜಸ್ಟ್ ಫ್ರೂಟಿಂಗ್ ಇದೆ.
ಓಕೆ. ಹಾ ಹಾ
ಇದು ಬನಾನಾ ಚಿಕ್ಕಿ ಸರ್, ಉದ್ದ ಬರುತ್ತೆ.
ಹಾ ಕ್ರಿಕೆಟ್ ಬಾಲ್ ಅಲ್ಲ ಇದು, ಯುದ್ಧದ್ದು.
ಅಲ್ಲ ಅಲ್ಲ, ಉದ್ದ ಬರುತ್ತೆ. ಇದು ರುದ್ರಾಕ್ಷಿ ಸರ್,
ಹ್ಮ್ ಹ್ಮ್ ಓಕೆ.
ಒಂದೇ ಪ್ಲಾಂಟ್ ಇದೆ.
ಬನಾನಾನ ಇದೆಯಾ?
ಬನಾನಾ ಒಂದು ಹದಿನೈದು ಪ್ಲಾಂಟ್ ಇದೆ ರೀ.
ಓಕೆ.
ಎಸ್, ನಮ್ಮ ಪರ್ಸನಲ್ ಯೂಸೇಜ್ಗೆ.
ಹ್ಮ್
ಇದು ವಾಟರ್ ಆ್ಯಪಲ್,
ಹ್ಮ್
ಈಗ ಸ್ಟಾರ್ಟ್ ಆಗ್ತಿದೆ ಅದು.
ಹ್ಮ್ okay, water apple.
Water apple ಅಲ್ಲಿ ಒಂದು ಐದಾರು ವೆರೈಟಿ ಇದೆ ರೀ.
ಹ್ಮ್ ಹ್ಮ್
ವೈಟ್ ಇದೆ, ಗ್ರೀನ್ ಇದೆ, ಆಮೇಲೆ ಪಿಂಕ್ ಇದೆ ರೀ.
ಹ್ಮ್ ಹ್ಮ್
ಸೊ ಇದು ಬಂದು ಬುದ್ಧ ಸ್ಯಾಂಡ್ ಅಂತ.
ಹ್ಮ್ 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 ಈ ತರ ಕೈ ಓ ಅಪ್ವರ್ಡ್ ಇದೆ ಲೈಸ್, ಇದು ಮೇಲ್ಗಡೆ ಇದೆ ಲೀವ್ಸ್.
ಲೀವ್ಸ್ ಅಲ್ಲ ಸರ್, ನಿಮಗೆ ಫ್ರೂಟ್ ಇದೆಯಲ್ಲ ಫ್ರೂಟ್ ಕಾಣ್ತಿದಾರಾ?
ಹಾ ಹಾ ಇಲ್ಲಿದೆ ಅಲ್ಲ.
ಹಾ, ಇಲ್ಲಿದೆಯಲ್ಲ ಅದು ಕಂಪ್ಲೀಟ್ ಫಿಂಗರ್ ತರ ಹಿಂಗೆ ಇದೆ, ಸ್ಪ್ಲಿಟ್ ಆಗುತ್ತೆ.
ಹಾ ಹಾ ಎಸ್, ಬುದ್ಧನ ಕೈ ತರ.
Buddha ಸ್ಯಾಂಡ್. ಇದು ಸಾಸ್ ಏನೋ ಯೂಸ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ವೀಕ್ಷಕರೇ, ಸೊ ಇವತ್ತಿನ ದಿನ ನಾವು ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಗುರುವಿನಹಳ್ಳಿ ಗ್ರಾಮಕ್ಕೆ ಬಂದಿದ್ವಿ. ಸೊ ಮಹೇಶ್ ಅವ್ರ ಮೂಲಕ ತಿಳ್ಕೊಂಡ್ವಿ, ಅವರು ಇಲ್ಲಿ ಒಂದು ಐವತ್ತೈದು ರೀತಿಯ ಬೇರೆ ಬೇರೆ ತರದ ಆ, ಅರಣ್ಯ ಕೃ- ಕೃಷಿ ಇರ್ಬೋದು, ತೋಟಗಾರಿಕೆ ಕೃಷಿ ಇರ್ಬೋದು, ಅದೇ ರೀತಿಯಾಗಿ ಹೈನುಗಾರಿಕೆಯಲ್ಲಿ ಒಂದು ಎರಡು ಮೂರು ತರದ ಆ, ಆ, ತಳಿಗಳ ಆಕಳುಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ W W dot Krushi Rushi dot in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.